ನಿಮ್ಮ ಜೀವನದ ಕಠಿಣ ಸಮಸ್ಯೆಗಳಾದ vashikaran, ಸ್ತಂಭನ, ದಿಗ್ಬಂಧನ, ಸಂಮೋಹನ, ಶತ್ರುನಾಶ, ಮಾಟ ಮಂತ್ರ ಸಮಸ್ಯೆಗಳಿಗೆ ಪರಿಹಾರ ಒಂದೇ ಜ್ಯೋತಿಷ್ಯಶಾಸ್ತ್ರ. ನೀವು ಇಷ್ಟಪಟ್ಟಂಥ ವ್ಯಕ್ತಿ ನಿಮ್ಮಿಂದ ದೂರವಾಗಿದ್ದರೆ, ಪ್ರೀತಿಯಲ್ಲಿ ನಂಬಿ ಮೋಸವಾಗಿದ್ದರೆ, ತಂದೆ ತಾಯಿಯರು ನಿಮ್ಮ ಲವ್ ಮ್ಯಾರೇಜ್ಗೆ ಒಪ್ಪಿಗೆ ನೀಡುತ್ತಿಲ್ಲವೆಂದರೆ, ಯಾವುದೇ ಸ್ತ್ರೀ ಪುರುಷರು ನಿಮ್ಮ ಕೈವಶವಾಗಬೇಕು ಅಂದುಕೊಂಡಿದ್ದರೆ, ನಿಮ್ಮ ವ್ಯಾವಹಾರಿಕ, ಕೌಟುಂಬಿಕ, ಹಣಕಾಸಿನ ವಿಷಯದಲ್ಲಿ ಸಮಸ್ಯೆ ಆಗುತ್ತಿದ್ದರೆ, ಇನ್ನೂ ಯಾವುದೇ ರೀತಿಯ ಸಮಸ್ಯೆಗಳಿರಲಿ, ಆ ಸಮಸ್ಯೆಗಳಿಗೆ ಅಷ್ಟಮಂಗಳ, ತಾಂಬೂಲ, ಜಾತಕ, ಅಂಜನ ಪ್ರಶ್ನೆಯನ್ನು ಹಾಕಿ ಸೂಕ್ತವಾದ ಪರಿಹಾರವನ್ನು ಅಷ್ಟದಶ ಶಕ್ತಿಪೀಠ ದೇವಿಯ ಸನ್ನಿಧಾನದಲ್ಲಿ ಮತ್ತು ಕೇರಳದ ತಾಂತ್ರಿಕ ಸನ್ನಿಧಾನದಲ್ಲಿ ಬಲಿಷ್ಠ ಪೂಜೆಯ ಮುಖಾಂತರ ಯಾವುದೇ ಸಮಸ್ಯೆ ಇದ್ದರೂ 3 ದಿನದಲ್ಲಿ ಶಾಶ್ವತವಾದ ಪರಿಹಾರವನ್ನು ಮಾಡಿಕೊಡುತ್ತೇವೆ. ಮತ್ತು ನಿಮ್ಮ ಯಾವುದೇ ಸಮಸ್ಯೆಗಳಿದ್ದರೂ ಗುಪ್ತವಾಗಿ.